Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ಅರವತ್ತ್ಮೂರರಲ್ಲಿ ಕಥೆಯನ್ನು ಮುಂದುವರಿಸೋಣ. ಬಿಳಿ ಬಣ್ಣದೊಂದಿಗೆ ತೆಳ್ಳಗೆ ಬಾಗಿದ ದಿವ್ಯಾಳ ಸೊಂಟ ವಿಕ್ರಮ್ನನ್ನು ಟೆಂಪ್ಟ್ ಮಾಡುತ್ತಿದ್ದರೆ ಉಸಿರುಗಟ್ಟಿಸುವ ಮನಸ್ಸನ್ನು ಕಂಟ್ರೋಲ್ ಮಾಡಿಕೊಳ್ಳಲಾಗದೆ ನಿಧಾನವಾಗಿ ಅವನ ಕೈಯನ್ನು ಆಕೆಯ ಬೆನ್ನಿನ ಮೇಲಿಂದ ಸೊಂಟದತ್ತ ತೆಗೆದುಕೊಂಡು ಹೋಗುತ್ತಿದ್ದರೆ ಇದ್ದಕ್ಕಿದ್ದಂತೆ ದಿವ್ಯಾಳ ಹೃದಯ ಬಡಿತದ ವೇಗ ಹೆಚ್ಚಾಯಿತು. ಆಕೆಯ ಸೊಂಟವನ್ನು ಮೃದುವಾಗಿ ಒತ್ತುತ್ತಾ ಆಕೆಯ ಹೊಟ್ಟೆಯ ಮೇಲೆ ಕೈಯನ್ನು ಹಾಕಿ ಹಿಂದಕ್ಕೆ ಎಳೆದುಕೊಂಡರೆ ಅವನಿಗೆ ಅಂಟಿಕೊಂಡು ಬಿಟ್ಟಳು ದಿವ್ಯಾ. ಭಾರವಾಗಿ ಉಸಿರು ತೆಗೆದುಕೊಳ್ಳುತ್ತಾ ಮುಜುಗರದಿಂದ ಕಣ್ಣುಗಳು ಮುಚ್ಚಿಕೊಂಡ ದಿವ್ಯಾ ಕಡೆ ನೋಡುತ್ತಾ ಆಕೆಯ ಬೆನ್ನಿನ ಮೇಲೆ ಅವನ ತುಟಿಗಳನ್ನು ಒತ್ತಿದರೆ ತನ್ಮಯದಿಂದ ಬಿಗಿಯಾಗಿ ಕಣ್ಣುಗಳು ಮುಚ್ಚಿಕೊಂಡಳು. ಆಕೆಯ ಮುಖವನ್ನು ದಿಟ್ಟಿಸಿ ನೋಡುತ್ತಾ ಆಕೆಯನ್ನು ಮುಂದಕ್ಕೆ ತಿರುಗಿಸಿಕೊಂಡನು. ನಾಚಿಕೆಯಿಂದ ಭಾರವಾದ ಕಣ್ಣುರೆಪ್ಪೆಗಳನ್ನು ನಿಧಾನವಾಗಿ ಮೇಲಕ್ಕೆತ್ತಿ ಅವನ ಕಣ್ಣುಗಳೊಳಕ್ಕೆ ನೋಡಿದಳು. ಆಕೆಯ ನೋಟದೊಂದಿಗೆ ತನ್ನ ನೋಟವನ್ನು ಬೆರೆಸಿ ಕಣ್ಣುಗಳಿಗೆ ಇರುವ ಕಾಡಿಗೆಯನ್ನು ಕಿರುಬೆರಳಿನಿಂದ ತೆಗೆದು ಆಕೆಯ ಸೊಂಟಕ್ಕೆ ಹಚ್ಚಿ ದಿವ್ಯಾ ಕೆನ್ನೆಯ ಮೇಲೆ ಗಾಢವಾದ ಮುತ್ತಿಕ್ಕಿ ಗುಡ್ ನೈಟ್ ಎನ್ನುತ್ತಾ ಹೊರಟು ಹೋದನು ವಿಕ್ರಮ್. ಹಾಗೆ ಮರಗಟ್ಟಿ ಹೋದ ದಿವ್ಯಾ ಕೆಲವು ಕ್ಷಣಗಳಿಗೆ ಈ ಲೋಕಕ್ಕೆ ಬಂದು ಕೆನ್ನೆಯನ್ನು ಕೈಯಿಂದ ಮುಟ್ಟಿ ವಾಲ್ ಮಿರರ್ನಲ್ಲಿ ತನ್ನ ಸೊಂಟಕ್ಕೆ ವಿಕ್ರಮ್ ಇಟ್ಟಿರುವ ಕಾಡಿಗೆ ಚುಕ್ಕಿಯನ್ನು ನೋಡಿಕೊಂಡು ಮುಸಿಮುಸಿಯಾಗಿ ನಗುತ್ತಾ ಡಸ್ಟ್ ಚೇಂಜ್ ಮಾಡಿಕೊಂಡು ಫ್ರೆಶ್ ಆಗಿ ಬೆಡ್ ಮೇಲೆ ಮಲಗಿಕೊಂಡ ದಿವ್ಯಾ ತಲೆದಿಂಬನ್ನು ಗಟ್ಟಿಯಾಗಿ ಹಪ್ಪಿಕೊಂಡು ವಿಕ್ರಮ್ ಹಾಗೂ ತನ್ನ ಮಧ್ಯೆ ನಡೆದಿರುವ ಹ್ಯಾಪಿ ಮೂಮೆಂಟ್ಸನ್ನು ನೆನಪಿಸಿಕೊಳ್ಳುತ್ತಾ ಹಾಗೇ ನಿದ್ದೆಗೆ ಜಾರಿಕೊಂಡಳು. ಮಾರ್ನಿಂಗ್ ಎಚ್ಚೆತ್ತು ಮತ್ತಾಗಿ ಕಣ್ಣುಗಳು ತೆರೆದ ಸಾಕ್ಷಿ ರೆಡಿಯಾಗುತ್ತಿರುವ ಸಿದ್ಧಾರ್ಥ್ ಕಡೆ ನೋಡಿ, ಗುಡ್ ಮಾರ್ನಿಂಗ್ ಸಿದ್ದು, ಇವತ್ತು ನನ್ನನ್ನು ಎಬ್ಬಿಸದೆ ಒಬ್ಬನೇ ಹೋಗಿದ್ದ ವಾಕಿಂಗ್ಗೆ ಎಂದು ಕೇಳಿದಳು. ಹಾಂ, ನೈಟ್ ಲೇಟಾಗಿ ಮಲಗಿಕೊಂಡೆ ಆ್ಯಂಡ್ ಟಯರ್ಡಾಗಿ ಕಾಣಿಸಿದೆ, ಅದಕ್ಕೆ ಎಬ್ಬಿಸಲಿಲ್ಲ. ನಿನ್ನೆ ಸ್ವಲ್ಪ ಬ್ಯಾಕ್ ಪೇನ್ ಇತ್ತು ಸಿದ್ದು ಎನ್ನುತ್ತಾ ಬೆಡ್ ಇಳಿಯಲು ಹೋದ ಸಾಕ್ಷಿ ತಾನು ಸ್ಕರ್ಟ್ ಬ್ಲೌಸ್ನಲ್ಲಿ ಇರುವುದು ನೋಡಿಕೊಂಡು ಪಟ್ಟಂತ ಬೆಡ್ಶೀಟನ್ನು ಕತ್ತಿನ ತನಕ ಹೊಚ್ಚಿಕೊಂಡಳು. ನೈಟ್ ಸೀರೆಯಲ್ಲೇ ಅಲ್ವಾ ಮಲಗಿಕೊಂಡೆ, ಮತ್ತೆ ಈ ಥರ ಇದ್ದೀನೇನು ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿದ್ದರೆ, ಜಾಸ್ತಿ ಆಲೋಚನೆ ಮಾಡಬೇಡ, ನಾನೇ ಬಿಚ್ಚಿಬಿಟ್ಟೆ, ನಿನಗೆ ಕಂಫರ್ಟ್ ಇರುವುದಿಲ್ಲ ಅಂತ ಎಂದು ಸಿದ್ಧಾರ್ಥ್ ಹೇಳುತ್ತಿದ್ದರೆ ಸಾಕ್ಷಿ ಸಣ್ಣಗೆ ಸ್ಮೈಲ್ ಕೊಟ್ಟು, ಅಂದರೆ ರಾತ್ರಿ ಬರುವಷ್ಟೊತ್ತಿಗೆ ತುಂಬ ನಿದ್ದೆ ಬರ್ತಿತ್ತು, ಅದರಲ್ಲೂ ಬ್ಯಾಕ್ ಪೇನ್ ಇದ್ದಿದ್ದರಿಂದ ಹಾಗೆ ಮಲ್ಕೊಂಡ್ಬಿಟ್ಟೆ ಎಂದಳು. I understand. ಈಗ ಹೇಗಿದೆ, ಓಕೆನಾ? ಆಕೆಯ ಕೆನ್ನೆ ಮೇಲೆ ಕೈ ಹಾಕಿ ಪ್ರೀತಿಯಿಂದ ಕೇಳಿದನು. ಹಾಂ ಓಕೆ ಸಿದ್ದು ಎಂದು ತಲೆಯಾಡಿಸಿದಳು ಸಾಕ್ಷಿ. ಸರಿ, ಬೇಗ ಎದ್ದು ಫ್ರೆಶ್ ಆಗಿ ಟಿಫನ್ ಮಾಡು, ನನಗೆ ಮೀಟಿಂಗ್ ಇದೆ, ಬೇಗ ಹೊರಡ್ತಾ ಇದ್ದೀನಿ. ಟಿಫನ್ ಮಾಡಿದ ಮೇಲೆ ಕಾಲ್ ಮೀ, ಬಾಯ್. ಆಕೆಯ ಹಣೆಯ ಮೇಲೆ ಕಿಸ್ಕೊಟ್ಟು ಸಿದ್ಧಾರ್ಥ್ ಹೊರಗಡೆಗೆ ನಡೆದರೆ ಸಾಕ್ಷಿ ಎದ್ದು ಫ್ರೆಶ್ ಆಗುವುದಕ್ಕೆ ಹೋದಳು.
Good afternoon Vijay, how are you feeling now? Vijay ಹತ್ತಿರಕ್ಕೆ ಬರುತ್ತಾ ಕೇಳಿದನು Rahul. Super doctor, feeling better now. That's good ಎಂದು ರಾಹುಲ್ ಅವನಿಗೆ ಚೆಕ್ ಮಾಡುತ್ತಿದ್ದರೆ, ಇಲ್ಲೇ ಇದ್ದರೆ ಮತ್ತೆ ಪೇಷಂಟ್ ಆಗುವ ಥರ ಇದ್ದೀನಿ ಡಾಕ್ಟರ್, ಬೇಗ ನನ್ನನ್ನು ಡಿಸ್ಚಾರ್ಜ್ ಮಾಡ್ತೀರಾ ಎಂದು ಇನ್ನೋಸೆಂಟಾಗಿ ಮುಖ ಇಟ್ಟು ಕೇಳಿದ ವಿಜಯ್ ಮಾತುಗಳಿಗೆ ಸಣ್ಣಗೆ ಮುಗುಳ್ನಕ್ಕು, ಇನ್ನು ಎರಡು ದಿನಾನೇ ವಿಜಯ್, ತಾಳ್ಮೆಯಿಂದ ಇರು ಎಂದು ವಿಜಯ್ ಕಂಡೀಷನ್ ಚೆಕ್ ಮಾಡಿ ಕೊಡಬೇಕಾಗಿರುವ ಇಂಜೆಕ್ಷನ್ಸ್ ಕೊಟ್ಟನು ರಾಹುಲ್. ಚೆನ್ನಾಗಿ ತಿಂದು ರೆಸ್ಟ್ ತೆಗೆದುಕೋ, ಟೂ ಡೇಸ್ನಲ್ಲಿ ಡಿಸ್ಚಾರ್ಜ್ ಮಾಡ್ತೀನಿ, ಕಿರಣ್ ಟೇಕ್ ಕೇರ್ ಎಂದು ಹೇಳಿ ರಾಹುಲ್ ಹೊರಗಡೆಗೆ ನಡೆದರೆ, ಇನ್ನೂ ಟೂ ಡೇಸ್ ಇರಬೇಕಾ, ಹುಚ್ಚಿಡಿದು ಇಲ್ಲಿಂದ ಹುಚ್ಚಾಸ್ಪತ್ರೆಗೆ ಹೋಗುವ ಪರಿಸ್ಥಿತಿ ಬರುವ ಥರ ಇದೆ ಎಂದು ವಿಜಯ್ ಹೇಳುತ್ತಿದ್ದರೆ ಕಿರಣ್ ನಗುತ್ತಾ ಅವನ ಪಕ್ಕದಲ್ಲಿ ಕುಳಿತುಕೊಂಡನು. ಇಷ್ಟು ತಿಂಗಳುಗಳು ತಾಳ್ಮೆಯಿಂದ ಇದ್ದವನು ಇನ್ನು ಟೂ ಡೇಸ್ ಇರಲು ಆಗೋದಿಲ್ವಾ? ನನಗೆ ಗೊತ್ತಿಲ್ಲದೆ ಯಾರಿಗಾದರೂ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದೀಯಾ ಏನು ಎಂದು ಕಿರಣ್ ಓರೆಯಾಗಿ ನೋಡುತ್ತಾ ಅನ್ನುತ್ತಿದ್ದರೆ, ಅಪಾಯಿಂಟ್ಮೆಂಟಾ ನಾನು ಎಂದು ವಿರಕ್ತಿಯಾಗಿ ನಕ್ಕು, ನನ್ನ ಮುಖಕ್ಕೆ ಅದೊಂದೇ ಕಡಿಮೆ ಎಂದನು ವಿಜಯ್. ನಿನಗೇನು ಕಡಿಮೆ ಕಣ, ತಲೆ ಮೇಲೆ ಕೂದಲು, ಮೈ ಮೇಲೆ ಮಾಂಸ ಬೆಳೆದರೆ ಮನ್ಮಥನ ಥರ ಹ್ಯಾಂಡ್ಸಮ್ ಆಗಿ ಇರ್ತೀಯ ಎಂದು ಕಿರಣ್ ಹೇಳುತ್ತಿದ್ದರೆ, ಕರೆಕ್ಟಾಗಿ ಹೇಳಿದ್ರಿ ಸರ್, ಹತ್ತಿರಕ್ಕೆ ಬರುತ್ತಾ ಹೇಳಿದಳು ನರ್ಸ್. ನೀನು ಸಹ ಇವನ ಪಾರ್ಟಿನೇನಾ ಎಂದನು ವಿಜಯ್. ಕಿರಣ್ ಸರ್ ಹೇಳಿದ್ದು ಕರೆಕ್ಟೇ ಅಲ್ವ ಸರ್? ಏನೋ ಪರಿಸ್ಥಿತಿ ಚೆನ್ನಾಗಿಲ್ಲದೆ ಈ ರೀತಿ ಆಗಿದ್ದೀರಾ, ಸ್ವಲ್ಪ ದಿನ ಕಳೆದರೆ ಚೆನ್ನಾಗಿ ಆಗುತ್ತೀರಾ, ನಿಮಗೇನು ಕಡಿಮೆ ಸರ್, ಪ್ರಿನ್ಸ್ ಥರ ಇರ್ತೀರಾ ಎಂದು ನರ್ಸ್ ಹೇಳುತ್ತಿದ್ದರೆ ನಗುತ್ತಾ ವಿಜಯ್ ಕಡೆ ನೋಡಿದನು ಕಿರಣ್. ಇವತ್ತು ರಾಗಿ ಮುದ್ದೆ ತಂದಿದ್ದೀನಿ, ಫುಲ್ ಎಲ್ಲ ಖಾಲಿ ಮಾಡಬೇಕು ಎಂದಳು ಬಾಕ್ಸ್ ವಿಜಯ್ ಕೈಗೆ ಕೊಡುತ್ತಾ. ಬಾಕ್ಸ್ ತೆಗೆದುಕೊಂಡು thanks ಎಂದನು ವಿಜಯ್ ಮುಗುಳ್ನಗೆಯೊಂದಿಗೆ. ಬೇಗ ತಿನ್ಬಿಡಿ, ಥೆರಪಿ ಟೈಮ್ ಆಗಿದೆ ಎಂದು ನರ್ಸ್ ಹೊರಗಡೆಗೆ ಹೊರಟು ಹೋದರೆ, ನೀನಂದ್ರೆ ಆಕೆಗೆ ತುಂಬ ಅಭಿಮಾನ ಕಣ ಎಂದನು ಕಿರಣ್. ಹೌದು, ಆಕೆಯ ಅಭಿಮಾನ ಆಕೆ ತೆಗೆದುಕೊಂಡು ಬರುವ ಫುಡ್ ಟೇಸ್ಟ್ನಲ್ಲಿಯೇ ಗೊತ್ತಾಗುತ್ತದೆ ಎನ್ನುತ್ತಾ ವಿಜಯ್ ಬಾಕ್ಸ್ ಓಪನ್ ಮಾಡಿ ಇಷ್ಟದಿಂದ ತಿನ್ನುತ್ತಿದ್ದರೆ ಸಣ್ಣ ಸ್ಮೈಲ್ನೊಂದಿಗೆ ಅವನನ್ನೇ ನೋಡುತ್ತಿದ್ದಾನೆ ಕಿರಣ್. ಎರಡು ದಿನಗಳ ನಂತರ ಡಿಸ್ಚಾರ್ಜ್ ಫಾರ್ಮಾಲಿಟೀಸ್ ಎಲ್ಲ ಕಂಪ್ಲೀಟ್ ಮಾಡಿ ವಿಜಯ್ನನ್ನು ಕರೆದುಕೊಂಡು ರಾಹುಲ್ ಹತ್ತಿರಕ್ಕೆ ಹೋದನು ಕಿರಣ್. ವಿಜಯ್, ಎವ್ರಿ ಮಂಡೇ ಚೆಕಪ್ಗೆ ಬರಬೇಕು. ಪ್ರತಿದಿನ ಬೆಳಗ್ಗೆ ಅರ್ಧ ಗಂಟೆಯಾದರೂ ವಾಕಿಂಗ್ ಮಾಡಬೇಕು. ಹೆಲ್ತಿ ಡಯಟ್ ಮೇಂಟೈನ್ ಮಾಡುತ್ತಾ ಹಾಯಾಗಿ ರೆಸ್ಟ್ ತೆಗೆದುಕೋ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ, ಆಲ್ಕೋಹಾಲ್ ಸ್ಮೋಕ್ ಮಾಡಲೇಬಾರದು. ಯಾವುದೇ ರೀತಿಯ ಟೆನ್ಷನ್ ಸ್ಟ್ರೆಸ್ ತೆಗೆದುಕೊಳ್ಳದೆ ಚಿಕ್ಕ ಮಗುವಿನ ಥರ ಎಂಜಾಯ್ the space, ಸರಿನಾ? ರಾಹುಲ್ ಮಾತುಗಳಿಗೆ ತಪ್ಪದೇ ಡಾಕ್ಟರ್ ಎಂದನು ವಿಜಯ್ ಸಣ್ಣಗೆ ಸ್ಮೈಲ್ ಕೊಡುತ್ತಾ. ಯಾವಾಗಲೂ ಇದೇ ರೀತಿ ನಗುತ್ತಾ ಇರಬೇಕು.
ಕಿರಣ್, ಹುಷಾರಾಗಿ ನೋಡ್ಕೊ, ಏನಾದರೂ ತೊಂದರೆ ಅನ್ನಿಸುತ್ತಿದ್ದರೆ immediately call me. Okay doctor, thank you ಎಂದು ರಾಹುಲ್ಗೆ ಶೇಕ್ ಹ್ಯಾಂಡ್ ಕೊಟ್ಟು ವಿಜಯ್ನನ್ನು ಕರೆದುಕೊಂಡು ಕಾರಿನಲ್ಲಿ ಫ್ಲಾಟ್ಗೆ ಹೊರಟನು ಕಿರಣ್. ಕಾರ್ ಡ್ರೈವ್ ಮಾಡುತ್ತಿರುವ ಕಿರಣ್ ಫೋನ್ ರಿಂಗ್ ಆಗಿದ್ದರಿಂದ ತೆಗೆದು ನೋಡಿದನು. ಸ್ಕ್ರೀನ್ ಮೇಲೆ ಮಹಿ ಮಹೇಶ್ವರಿ ಹೆಸರು ನೋಡಿ ಸೈಲೆಂಟ್ನಲ್ಲಿ ಇಟ್ಟು ಪಾಕೆಟ್ನಲ್ಲಿ ಇಟ್ಟುಕೊಂಡನು. ಕಟ್ಟಾಗಿ ಮತ್ತೆ ರಿಂಗ್ ಆಗುತ್ತಿದ್ದರಿಂದ ಬೇಸರದಿಂದ ನೋಡಿ ಫೋನ್ ಸ್ವಿಚ್ ಆಫ್ ಮಾಡಿ ಪಕ್ಕಕ್ಕೆ ಇಟ್ಟನು. ಯಾರೋ ನಿಮ್ಮ ಮಾವನ ಮಗಳ? ಪಿಕ್ ಮಾಡಿ ಮಾತನಾಡಬಹುದಲ್ವಾ? ಅವನ ಮುಖವನ್ನು ದಿಟ್ಟಿಸಿ ನೋಡುತ್ತಾ ಕೇಳಿದನು ವಿಜಯ್. ಅಲ್ಲ ಕಣ, ಯಾವುದೋ ರಾಂಗ್ ನಂಬರ್ ಎಂದು ಕಿರಣ್ ಹೇಳುತ್ತಿದ್ದರೆ, ನನ್ನ ಬಳಿ ಅಲ್ಲ ಕಣ ನಿನ್ನ ನಾಟಕಗಳು, ನಿನ್ನೆಯಿಂದ ಕಂಟಿನ್ಯೂ ಆಗಿ ಕಾಲ್ ಮಾಡುತ್ತಿದ್ದಾಳೆ, ಒಂದು ಬಾರಿ ಮಾತನಾಡಿದರೆ ಏನಾಗುತ್ತದೆ? ಪಾಪ ಹುಚ್ಚುಡುಗಿ, ನೀನಂದ್ರೆ ಬಿದ್ದು ಸಾಯುತ್ತಾಳೆ. ನಿನ್ನೆ ಮಾತನಾಡ್ದೆ ಕಣ, ನಮ್ಮ ಮಾವ ಅವಳಿಗೆ ಯಾವುದೋ ಒಂದು ಸಂಬಂಧ ತೆಗೆದುಕೊಂಡು ಬಂದು ಅವನನ್ನೇ ಮಾಡಿಕೋ ಅಂತ ಹಠ ಮಾಡುತ್ತಿದ್ದಾರಂತೆ. ಹೌದಾ, ಮತ್ತೆ ನೀನೇನು ಹೇಳ್ದೆ ಎಂದು ಕೇಳಿದನು ವಿಜಯ್. ನಾನೇನು ಹೇಳ್ತೀನಿ, ಇಷ್ಟ ಆದರೆ ಮಾಡ್ಕೋ ಅಂತ ಹೇಳ್ದೆ. ಅದೇನೋ ಆ ರೀತಿ ಹೇಳ್ತೀಯ, ಮತ್ತೆ ಇನ್ನೇನು ಹೇಳೋ ಅಂತೀಯೋ? ಸ್ವಲ್ಪ ದಿನ ವೆಯ್ಟ್ ಮಾಡು ಅಂದರೆ ಕೇಳುವುದಿಲ್ಲ, ಈಗ ಇದ್ದಕ್ಕಿದ್ದಂಗೆ ಮದುವೆ ಮಾಡಿಕೋ ಅಂದರೆ ಹೇಗೆ ಮಾಡಿಕೊಳ್ಳುವುದು? ಕಿರಣ್ ಮಾತುಗಳಿಗೆ ವಿಜಯ್ ದುಃಖದಿಂದ ನೋಡುತ್ತಾ, ನನ್ನಿಂದಲೇ ಅಲ್ವಾ ಇದೆಲ್ಲ ಎಂದನು. ಕಿರಣ್ ವಿಜಯ್ ಕಡೆ ಒಂದು ಲುಕ್ ಕೊಟ್ಟು, ನಿನ್ನಿಂದ ಅಂತ ಅಲ್ಲ ಕಣ, ಟೂ ಇಯರ್ಸ್ ತನಕ ಮದುವೆ ಮಾಡಿಕೊಳ್ಳುವ ಉದ್ದೇಶ ಇಲ್ಲ ಅಂತ ನಿನಗೆ ಯಾವಾಗಲೂ ಹೇಳಿದ್ದೆ ಅಲ್ವಾ? ಅವಳಿಗೂ ಸಹ ಅದೇ ವಿಷಯ ಹೇಳಿದೆ, ಟೂ ಇಯರ್ಸ್ ನಂತರ ಆಲೋಚನೆ ಮಾಡ್ತೀನಿ ಅಂತ. ಅಷ್ಟೇ ವಿನಃ ಆ ಹುಡುಗಿ ಇಷ್ಟ ಅಂತ ಹೇಳಲಿಲ್ಲ ಅಲ್ವಾ? ಅದಕ್ಕೆ ಟೆನ್ಷನ್ ಪಡ್ತಿದ್ದಾಳೆ. ನಿನ್ನ ಮೇಲೆ ಬೇಸರ ಉಂಟಾಗಿ ಬೇರೆಯವರನ್ನು ಮದುವೆ ಮಾಡಿಕೊಂಡರೆ ಏನು ಮಾಡ್ತೀಯಾ? ಅಷ್ಟಿಲ್ಲ ಕಣ, ಅವಳು ನನ್ನನ್ನು ಬಿಟ್ಟು ಇನ್ನೊಬ್ಬರನ್ನು ಸತ್ತರೂ ಮಾಡಿಕೊಳ್ಳುವುದಿಲ್ಲ. ಅವಳಂದ್ರೆ ನನಗಿಷ್ಟ ಅಂತ ಹೇಳಿದ್ರೆ ಒಂದು ಕ್ಷಣ ತಡ ಮಾಡದೆ ನನ್ನ ಹತ್ತಿರಕ್ಕೆ ಬಂದು ಬಿಡುತ್ತಾಳೆ. ಅದಕ್ಕೆ ಆ ರೀತಿ ಹೇಳಿದೆ. ಅವಳ ಜೊತೆಗೆ ನಮ್ಮ ಮಾವನನ್ನು ಸಹ ಯಾವ ರೀತಿ ದಾರಿಯಲ್ಲಿ ಹಿಡಬೇಕು ಅಂತ ನನಗೆ ಗೊತ್ತು, ಅದರ ಬಗ್ಗೆ ನೀನೇನು ವರಿಯಾಗಬೇಡ ಎಂದನು ವಿಜಯ್ ಕಡೆ ನೋಡಿ. ಸರಿ ಬಿಡು, ಆಕೆಯನ್ನೇ ಮದುವೆ ಮಾಡಿಕೊಳ್ಳುತ್ತೇನೆ ಅಂತ ಹೇಳುತ್ತಿರುವುದರಿಂದ ನೋ ವರೀಸ್ ಎಂದನು ವಿಜಯ್. ಮಾತನಾಡುತ್ತಲೇ ಫ್ಲಾಟ್ಗೆ ತಲುಪಿದರು. ಬಾಲ್ಕನಿಯಲ್ಲಿ ಫೋನ್ ಮಾತನಾಡುತ್ತಿರುವ ಕೃತಿಗೆ ಕಾರಿನೊಳಗಿಂದ ಕಿರಣ್ ಫೇಸ್ ಕ್ಲಿಯರ್ ಆಗಿ ಕಾಣಿಸಿದ್ದರಿಂದ ಇವರು ಬಂದ್ಬಿಟ್ಟಂಗಿದ್ದಾರೆ ಅಂತ ಅಂದುಕೊಳ್ಳುತ್ತಾ, ನಾನು ಮತ್ತೆ ಕಾಲ್ ಮಾಡ್ತೀನಿ ಕಣೆ, ಬಾಯ್ ಎಂದು ಕಾಲ್ ಕಟ್ ಮಾಡಿ ಕೆಳಗಡೆಗೆ ಓಡಿದಳು.
ಕಾರ್ ಡಿಕ್ಕಿಯೊಳಗಿಂದ ಎರಡು ಲಗೇಜ್ ಬ್ಯಾಗುಗಳನ್ನು ತೆಗೆದು, ಇದನ್ನು ಮತ್ತೆ ಬಂದು ಎತ್ಕೊಂಡು ಹೋಗ್ತೀನಿ, ಇಲ್ಲೇ ಇರು ಎಂದು ವಿಜಯ್ಗೆ ಹೇಳಿ ಒಂದು ಬ್ಯಾಗ್ ಎತ್ತುಕೊಂಡು ಮೇಲಕ್ಕೆ ಹೊರಟು ಹೋದನು. ವಿಜಯ್ ಸರ್, ಹೇಗಿದ್ದೀರಾ? ಕೃತಿಕಾ ಧ್ವನಿ ಕೇಳಿ ಆಕೆಯ ಕಡೆ ನೋಡಿದನು ವಿಜಯ್. ಇಷ್ಟು ದಿನ ಎಲ್ಲಿಗೆ ಹೋಗಿದ್ರಿ ಸರ್, ಕಾಣಿಸಲಿಲ್ಲ? ಹತ್ತಿರಕ್ಕೆ ಬರುತ್ತಾ ಕೇಳಿದಳು. ಹಾಯ್ ಕೃತಿ, ಹಾಸ್ಪಿಟಲ್ನಲ್ಲಿ ಇದ್ವಿ, ಇವತ್ತೇ ಡಿಸ್ಚಾರ್ಜ್ ಆದೆ ಎನ್ನುತ್ತಾ ವಿಜಯ್ ಲಗೇಜ್ ಬ್ಯಾಗನ್ನು ಎತ್ತುಕೊಳ್ಳಲು ಹೋದರೆ, ಸರ್ ನಿಲ್ಲಿ ನಿಲ್ಲಿ, ನಿಮಗ್ಯಾಕೆ ಶ್ರಮ, ನಾನು ತಗೊಂಡು ಬರ್ತೀನಿ ಎನ್ನುತ್ತಾ ವಿಜಯ್ ಕೈಯಲ್ಲಿದ್ದ ಬ್ಯಾಗನ್ನು ತೆಗೆದುಕೊಂಡು ಕೃತಿಕಾ ಮೇಲಕ್ಕೆ ಎತ್ತುಕೊಂಡು ಹೋಗುತ್ತಿದ್ದರೆ ವಿಜಯ್ ಅಲ್ಲೇ ನಿಂತುಕೊಂಡು ನೋಡುತ್ತಿದ್ದಾನೆ. ಕೃತಿಕಾ ಹಿಂದಕ್ಕೆ ತಿರುಗಿ ನೋಡಿ, ಯಾಕೆ ಅಲ್ಲೇ ನಿಂತುಕೊಂಡಿದ್ದೀರಾ ಸರ್, ನಡೆಯುವುದಕ್ಕೆ ಕಷ್ಟ ಆಗ್ತಿದೆಯಾ? ಅಲ್ಲೇ ಇರಿ, ಒನ್ ಮಿನಿಟ್ನಲ್ಲಿ ಬ್ಯಾಗ್ ಒಳಗಡೆ ಇಟ್ಟು ಬರ್ತೀನಿ ಎನ್ನುತ್ತಾ ಕೃತಿಕಾ ಹೋಗುತ್ತಿದ್ದರೆ ವಿಜಯ್ ಆಕೆಯ ಕಡೆ ಹುಸಿ ಮುನಿಸಿನಿಂದ ನೋಡಿ, ನಡೆಯಲು ಆಗದೇ ಇರುವುದಕ್ಕೆ ನಾನೇನಾದರೂ ತಾತನಾ ಅಂತ ಅಂದುಕೊಳ್ಳುತ್ತಾ ಮೇಲಕ್ಕೆ ಹೋದನು. Hi Kiran sir. Hey hi Kriti, ನೀನೇನು ಇಲ್ಲಿ? ಬ್ಯಾಗ್ ನಾನು ತೆಗೆದುಕೊಂಡು ಬರ್ತಿದ್ದೆ ಅಲ್ವಾ ಎಂದನು. ಪರವಾಗಿಲ್ಲ ಸರ್, ನಿಮಗೋಸ್ಕರ ಈ ಚಿಕ್ಕ ಸಹಾಯ ಮಾಡಲಾರೇನಾ ಎಂದು ಬ್ಯಾಗ್ ಕಿರಣ್ಗೆ ಕೊಟ್ಟು ಫಾಸ್ಟಾಗಿ ಹೊರಗಡೆಗೆ ಓಡಿದ ಕೃತಿ ಎದುರಿಗೆ ಬರುತ್ತಿರುವ ವಿಜಯ್ಗೆ ಡ್ಯಾಶ್ ಕೊಟ್ಟಿದ್ದರಿಂದ ಸ್ಲಿಪ್ಪಾಗಿ ಕೆಳಗಡೆಗೆ ಬೀಳುತ್ತಿರುವ ವಿಜಯ್ನನ್ನು ಹಿಡಿದುಕೊಳ್ಳಲು ಹೋಗಿ ಬ್ಯಾಲೆನ್ಸ್ ತಪ್ಪಿ ಅವನ ಮೇಲೆ ಬಿದ್ದು ಬಿಟ್ಟಳು ಕೃತಿಕಾ. ತುಂಬಾ ಸುರುಗೋಗಿ ನಿಶಕ್ತಿಯಾಗಿರುವ ವಿಜಯ್ ಮೇಲೆ ಕೃತಿಕಾ ಬೀಳುವಷ್ಟರಲ್ಲಿ ಪ್ರಾಣ ಹೋದಂತಾಯಿತು ಅವನಿಗೆ. ಕೃತಿಕಾ ಗಾಬರಿಯಿಂದ ತಕ್ಷಣ ಅವನ ಮೇಲಿಂದ ಎದ್ದು ನಿಂತುಕೊಂಡಳು. ಸತ್ತೆ ಕಣೋ ನಾನು ಎನ್ನುತ್ತಾ ಸೊಂಟ ಹಿಡಿದುಕೊಂಡು ನೋವಿನಿಂದ ಹಲ್ಲಾಡುತ್ತಿರುವ ವಿಜಯ್ ಕಡೆ ಟೆನ್ಷನ್ನಿಂದ ನೋಡಿ, ಸಾರಿ ಸರ್, ನಾನು ನೋಡಿಕೊಳ್ಳಲಿಲ್ಲ, I am really sorry. ಆಕೆಯ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡವು. ಎದ್ದೇಳಿ ಎಂದು ಅವನಿಗೆ ಕೈ ಕೊಟ್ಟರೆ ಅತಿ ಕಷ್ಟದಿಂದ ಎದ್ದ ಅವನನ್ನು ಹಿಡಿದುಕೊಂಡು ಒಳಗಡೆಗೆ ಕರೆದುಕೊಂಡು ಹೋಗುತ್ತಿದ್ದರೆ, ಬಿಡು ಕೃತಿ, ನನ್ನಿಂದ ನಡೆಯಲು ಆಗುತ್ತೆ ಎಂದನು. ಪರವಾಗಿಲ್ಲ ಸರ್ ಎಂದು ಅವನನ್ನು ಒಳಗಡೆಗೆ ಕರೆದುಕೊಂಡು ಹೋಗುತ್ತಿದ್ದರೆ ವಿಜಯ್ನನ್ನು ಗಮನಿಸಿದ ಕಿರಣ್, ಏನಾಯಿತು ಎಂದು ಗಾಬರಿಯಿಂದ ಹತ್ತಿರಕ್ಕೆ ಬಂದನು. ನಾನು ನೋಡಿಕೊಳ್ಳದೆ ಡ್ಯಾಶ್ ಕೊಟ್ಟರೆ ಸರ್ ಕೆಳಗಡೆಗೆ ಬಿದ್ದರು ಎಂದು ಕೃತಿಕಾ ಹೇಳುತ್ತಿದ್ದರೆ, ನನ್ನನ್ನು ಕೆಳಗಡೆಗೆ ಬೀಳಿಸಿದ್ದೇ ಅಲ್ಲ, ಆಕೆಯೂ ಸಹ ನನ್ನ ಮೇಲೆ ಬಿದ್ದಳು ಎಂದನು ವಿಜಯ್. ನಾನು ಬೇಕು ಅಂತ ಬೀಳಲಿಲ್ಲ ಸರ್, ಅಂದುಕೊಳ್ಳದೆ ನಡೆಯಿತು, ಅಳುಮುಖ ಇಟ್ಟಳು ಕೃತಿಕಾ. ಹಾಂ ಸರಿ ಬಿಡು ಎಂದು ವಿಜಯ್ನನ್ನು ಹಿಡಿದುಕೊಂಡು ಕಿರಣ್ ಒಳಗಡೆಗೆ ನಡೆಯುತ್ತಿದ್ದರೆ ಅವರನ್ನು ಫಾಲೋ ಆದಳು ಕೃತಿಕಾ. ವಿಜಯ್ನನ್ನು ಬೆಡ್ ಮೇಲೆ ಕುಳಿಸಿ, ಏನಾದರೂ ಪೆಟ್ಟಾಯ್ತೇನೋ ಎಂದು ಕೇಳಿದನು ಕಿರಣ್ ಅವನ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಾ. ಸೊಂಟಕ್ಕೆ ಸ್ವಲ್ಪ ಪೆಟ್ಟಾಯ್ತು ಕಣ ಎಂದನು ಸೊಂಟ ಹಿಡಿದುಕೊಂಡು. ಸರಿ, ಬಾಂಬ್ ತಗೊಂಡು ಬರ್ತೀನಿ ಎಂದು ವಿಜಯ್ನನ್ನು ಮಲಗಿಸಿ ಕಿರಣ್ ಬಾಂಬ್ಗೋಸ್ಕರ ಹೋದರೆ, ಸಾರಿ ಸರ್, ನಾನು ಬರದೇ ಇದ್ದಿದ್ದರೆ ನಿಮಗೆ ಪೆಟ್ಟಾಗುತ್ತಿರಲಿಲ್ಲ. ಕೃತಿಕಾ ಕಣ್ಣುಗಳಿಂದ ಕಣ್ಣೀರು ಪಟಪಟ ಎಂದು ಸೋರುತ್ತಿದ್ದಾವೆ.
ಹೇಯ್, it's okay, ಮೊದಲು ಅಳುವುದು ನಿಲ್ಲಿಸು. ನೀನು ಬೇಕು ಅಂತ ಮಾಡಿಲ್ಲ ಅಲ್ವಾ? ಅಂದುಕೊಳ್ಳದೆ ಆ ರೀತಿ ನಡೆಯಿತು. ಆದರೂ ನಾನು ಸ್ಟ್ರಾಂಗ್ ಆಗಿ ಇದ್ದಿದ್ದರೆ ನಿನ್ನ ವೇಟ್ ನನಗೇನು ಸ್ವಲ್ಪನೂ ಭಾರ ಆಗ್ತಾ ಇರಲಿಲ್ಲ. ವೀಕ್ ಇದ್ದೀನಿ ಅಲ್ವಾ, ಅದಕ್ಕೆ ಅಪ್ಪಚ್ಚಿ ಆಗೋದೆ ಎಂದನು ಸಣ್ಣಗೆ ಸ್ಮೈಲ್ ಕೊಡುತ್ತಾ. ವಿಜಯ್ ಹೇಳಿದ ರೀತಿಗೆ ನಕ್ಕು ಬಿಟ್ಟಳು ಕೃತಿಕಾ. ಬಾಂಬ್ ತೆಗೆದುಕೊಂಡು ಬಂದ ಕಿರಣ್ ವಿಜಯ್ನನ್ನು ಬೋರಲಾಗಿ ಮಲಗಿಸಿ ಸೊಂಟದ ಹತ್ತಿರ ಟೀ ಶರ್ಟ್ ಮೇಲಕ್ಕೆ ಎತ್ತುತ್ತಿದ್ದರೆ, ಒಂದ್ ನಿಮಿಷ ತಡೆಯೋ ಎಂದು ವಿಜಯ್ ತಲೆಯನ್ನು ಹಿಂದಕ್ಕೆ ತಿರುಗಿಸಿ ತಮ್ಮನ್ನೇ ನೋಡುತ್ತಿರುವ ಕೃತಿಕಾ ಕಡೆ ನೋಡುತ್ತಾ, ಇನ್ನೂ ಇಲ್ಲೇ ಇದ್ದೀಯೇ, ನಿಮ್ಮ ಮನೆಗೆ ಹೋಗು ಎಂದನು. ಪರವಾಗಿಲ್ಲ ಸರ್, ನನಗೆ ಈಗ ಏನೂ ಕೆಲಸ ಇಲ್ಲ ಎಂದು ಹಾಗೇ ನಿಂತುಕೊಂಡಿರುವ ಕೃತಿಕಾಳನ್ನು ವಿಜಯ್ ದಿಟ್ಟಿಸಿ ನೋಡುತ್ತಿದ್ದರೆ, ಓ, ನಾನಿದ್ದರೆ ನಿಮಗೆ ನಾಚಿಕೆ ಆಗ್ತಿದ್ಯಾ ಎಂದು ಕೈಯನ್ನು ಬಾಯಿಗೆ ಅಡ್ಡ ಇಟ್ಟುಕೊಂಡು ನಕ್ಕು, ಹಾಗಾದರೆ ನಾನು ಹೋಗಿ ನಿಮಗೆ ಕಾಫಿ ತೆಗೆದುಕೊಂಡು ಬರ್ತೀನಿ ಎಂದು ಕೃತಿ ಕಿಚನ್ ಕಡೆ ಹೋಗುತ್ತಿದ್ದರೆ, ಏಯ್ ನಿಲ್ಲು, ಕಾಫಿ ಗಿಫಿ ಏನೂ ಬೇಡ, ನೀನು ನಿಮ್ಮ ಮನೆಗೆ ಹೋಗು ಎಂದನು ವಿಜಯ್. ನಾನು ತುಂಬ ಚೆನ್ನಾಗಿ ಕಾಫಿ ಮಾಡ್ತೀನಿ ಸರ್, ನನ್ನನ್ನು ನಂಬಬಹುದು ಎಂದು ಕೃತಿಕಾ ನಗುತ್ತಾ ಹೇಳುತ್ತಿದ್ದರೆ, ಹೋಗು ಅಂತ ಹೇಳ್ದೆ ಅಲ್ವಾ ಎಂದ ವಿಜಯ್ನ ಗಂಭೀರವಾದ ಧ್ವನಿಗೆ ಮುಖ ಚಿಕ್ಕದು ಮಾಡಿಕೊಂಡು ನೋಡುತ್ತಾ, ನಿಮ್ಮನ್ನು ಬೀಳಿಸಿದೆ ಅಂತ ನನ್ನ ಮೇಲೆ ಇನ್ನೂ ಕೋಪವಾಗಿ ಇದ್ದೀರಾ ಅಲ್ವಾ ಸರ್? ಸರಿ ಬಿಡಿ, ನಾನು ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ, ಬಾಯ್ ಕಿರಣ್ ಸರ್ ಎನ್ನುತ್ತಾ ಕೃತಿಕಾ ಹೊರಗಡೆಗೆ ಹೊರಟು ಹೋದಳು. ಯಾಕೋ ಆ ಹುಡುಗಿಯ ಮೇಲೆ ಕಿರ್ಚಾಡದೆ? ಆಕೆ ಏನು ಬೇಕು ಅಂತ ಬೀಳಿಸಲಿಲ್ಲ ಅಲ್ವಾ ಎಂದನು ಕಿರಣ್ ವಿಜಯ್ ಸೊಂಟಕ್ಕೆ ಬಾಂಬ್ ಹಚ್ಚುತ್ತಾ. ಲೋ, ನಡೆದಿದ್ದಕ್ಕೆ ಆಕೆಯ ಮೇಲೆ ನನಗೇನು ಕೋಪ ಇಲ್ಲ ಕಣ, ನಾವು ಬ್ಯಾಚುಲರ್ಸ್. ಆ ಹುಡುಗಿ ಬಂದು ನಮ್ಮನ್ನು ನೋಡಿ ಮಾತನಾಡಿಸಿಕೊಂಡು ಹೋಗುವ ತನಕ ಓಕೆ, ಆದರೆ ಗಂಟೆಗಟ್ಟಲೆ ಇಲ್ಲೇ ಇದ್ದರೆ ನೋಡಿದವರು ಏನಂದುಕೊಳ್ಳುತ್ತಾರೆ? ಅದರಲ್ಲೂ ಆಕೆಯ ಮನೆ ಇಲ್ಲೇ ಹತ್ತಿರದಲ್ಲೇ ಇರೋದು, ಅವರ ಮನೆಯವರು ನೋಡಿದರೆ ಪ್ರಾಬ್ಲಮ್ ಆಗುತ್ತೆ ಅಲ್ವಾ, ಅದಕ್ಕೆ ಹೋಗು ಅಂತ ಹೇಳಿದೆ. ಹೌದು ಕಣೋ, ನೀನು ಹೇಳಿದ್ದು ಕರೆಕ್ಟೇ, ನನಗೆ ಆ ಆಲೋಚನೆನೇ ಬರಲಿಲ್ಲ. ಆದರೆ ತುಂಬ ಚಲಾಕಿ ಹುಡುಗಿ, ನಮ್ಮ ಜೊತೆ ತುಂಬ ಚೆನ್ನಾಗಿ ಮಿಂಗಲಾಗಿದ್ದಾಳೆ. ಇನ್ನು ನಿನ್ನ ಮೈಂಡ್ಗಾದರೆ ಒಳ್ಳೆ ರಿಫ್ರೆಶ್ಮೆಂಟ್ ಎಂದನು ನಗುತ್ತಾ. ನಿನ್ನ ಮುಖ ಕಣೋ, ಆ ಹುಡುಗಿ ತುಂಬ ಹೈಪರ್ ಆಕ್ಟಿವ್, ತನ್ನ ಮಾತುಗಳಿಂದ ಆಕ್ಟಿವ್ ಇರುವ ನನಗೆ ಬೇಸರ ತರಿಸಿಬಿಡುತ್ತಾಳೆ. ವಿಜಯ್ ಮಾತುಗಳಿಗೆ ಕಿರಣ್ ನಗುತ್ತಾ, ಬಾ ಮಚ್ಚಿ, ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೋ ಎಂದು ಹೇಳಿ ಕಿರಣ್ ಮನೆಯನ್ನೆಲ್ಲ ಕ್ಲೀನ್ ಮಾಡುತ್ತಿದ್ದರೆ ಹಾಗೇ ನೋಡುತ್ತಾ ನಿದ್ದೆಗೆ ಜಾರಿಕೊಂಡನು ವಿಜಯ್. ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಅಸ್ತವ್ಯಸ್ತವಾಗಿರುವ ರೂಮ್ ಫುಲ್ ಎಲ್ಲ ನೀಟಾಗಿ ಜೋಡಿಸಿ ಫ್ರೆಶ್ ಆಗುವುದಕ್ಕೆ ಹೋದನು ಕಿರಣ್. ಗಾಢ ನಿದ್ರೆಯಲ್ಲಿರುವ ವಿಜಯ್ ನಿಲ್ಲದೆ ಒಡೆದುಕೊಳ್ಳುತ್ತಿರುವ ಕಾಲಿಂಗ್ ಬೆಲ್ ಸೌಂಡ್ಗೆ ಎಚ್ಚೆತ್ತು, ಲೋ ಕಿರಣ್, ಯಾರೋ ಬಂದಿದ್ದಾರೆ ನೋಡೋ ಎಂದನು ಕಣ್ಣುಗಳು ಮುಚ್ಚಿಕೊಂಡೆ. ಆದರೂ ಅದೇ ರೀತಿ ಒಡೆದುಕೊಳ್ಳುತ್ತಿದ್ದರಿಂದ ಕಣ್ಣುಗಳು ತೆರೆದು ನೋಡಿದನು. ಎಲ್ಲಿಗೆ ಹೋದನು ಇವನು? ಕಣ್ಣುಗಳನ್ನು ಉಜ್ಜಿಕೊಳ್ಳುತ್ತಾ ಹೋಗಿ ಬಾಗಿಲು ತೆಗೆದ ವಿಜಯ್ಗೆ ನಗುತ್ತಾ ದರ್ಶನ ಕೊಟ್ಟಳು ಕೃತಿಕಾ.
ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.